ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿಯ 13ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬ್ರಹ್ಮರಥೋತ್ಸವ ಕಾರ್ಯಕ್ರಮ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. 13ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮವನ್ನು ತುಂಬಾ ಅದ್ದೂರಿಯಾಗಿ ಆಚರಿಸಲಾಯಿತು. 4 ದಿನ ನಡೆಯುವ ಈ ಬ್ರಹ್ಮರಥೋತ್ಸವದಲ್ಲಿ ಹಲವು ಸಾಂಸ್ಕೃತಿಕ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಹಸ್ರ ಜನ ಭಕ್ತರು ಸ್ವಾಮಿಯ ದರ್ಶನ ಪಡೆದು ತನು ಮನ ಧನ ಅರ್ಪಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಮಯದಲ್ಲಿ ಪಿವಿಆರ್ ಸಿಲ್ಕ್ಸ್ನ ಮಾಲೀಕ ರಾಮಕೃಷ್ಣ ಹಾಗೂ ತಾಡಿಗೋಳ್ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಅರುಣ್ ಕುಮಾರ್, HM, ASS news.
Photo ತಗೋ, ಎಲ್ಲ. ಫೋಟೋ ಸುಮ್ಮನೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮ್ಮ ತಾಡಿಗೋಲ್ ಗ್ರಾಮದಲ್ಲಿ ಒಂದು ನಮ್ಮ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಊರಾಚೆ ಕಡೆ ಇದ್ದಿದ್ದು. ಒಳ್ಳೆ ಒಂದು 15 ವರ್ಷದಿಂದ ಸ್ವಲ್ಪ ಸ್ವಲ್ಪ ಮಣ್ಣು ಹೊಡ್ಸ್ಕೊಂಡು, ಮಣ್ಣು ಹೊಡ್ಸ್ಕೊಂಡು, ಹೊಡ್ಸ್ಕೊಂಡು ಬಂದು ಇವಾಗ ಬ್ರಹ್ಮರಥ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಸ್ವಾಮೀಜಿಗಳೆಲ್ಲ ಬಂದಿದ್ದಾರೆ, ಎಷ್ಟೋ ಜನ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ, ರಾಜಕೀಯ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ. ಎಲ್ಲರೂ ಇದನ್ನ ವರ್ಷ ವರ್ಷ ಹಿಂಗೆ ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಮಗೊಂದು ಆಸೆ. ನಮಗೊಂದು ಒಂದೇ ಒಂದು ಕಾಣಿಕೆ ಇದೆ. ನಮ್ಮ ದೇವಸ್ಥಾನ ತುಂಬ ಹಳೇದು. ಎಲ್ಲ ಭಕ್ತಾದಿಗಳು ಸೇರಿಬಿಟ್ಟು ಒಂದು ದೇವಸ್ಥಾನ ಕಟ್ಟಿಸ್ಕೊಟ್ರೆ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ. ಒಂದು 10 ಜನನೂ ಹೋಗೋಕ್ಕಾಗಲ್ಲ, 10 ಜನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ನಾವು ಒಂದು ಸಾವಿರಾರು ಜನಕ್ಕೆ ಜಾಗ ಮಾಡಿದ್ದೀನಿ, ಎಲ್ಲರದ್ದು ಸಹಾಯ ತಗೊಂಡು. ಇವಾಗ ನಿಮ್ಮಂಥವ್ರ ಸಹಾಯದಿಂದ ಸ್ವಲ್ಪ ದೇವಸ್ಥಾನ ದೊಡ್ಡದಾಗಿ ಮಾಡಿದ್ರೆ ನಮಗದು ಅನುಕೂಲ.
ಒಳ್ಳೆ ಬೇಡಿಕೆ ಇಟ್ಟಿದ್ದಾರೆ.
ವ್ಯಾಪ್ತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾವು ಸಹ ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಗಾಣಿಗ ಜನಾಂಗಕ್ಕೆ ನಾನು ಒಂದು ಸಂಸ್ಥೆಯನ್ನು ಮಾಡಿ ಅದರಲ್ಲಿ ಒಂದು ಕಲ್ಯಾಣ ಮಂಟಪ ಮಾಡಿದ್ದೇನೆ, ಮಠ ಮಾಡಿದ್ದೇನೆ, ದೇವಸ್ಥಾನವನ್ನು ಮಾಡಿದ್ದೇನೆ, ಸ್ಕೂಲ್ ಮಾಡಿದ್ದೇನೆ, ಹಾಸ್ಟೆಲ್ ಮಾಡಿ ಬಡ ಮತ್ತು ಅನಾಥ ಮಕ್ಕಳಿಗೆ ಇವತ್ತಿನ ದಿವಸ ಅಲ್ಲಿ ಅನ್ನದಾನವನ್ನು, ಅನ್ನದಾಸೋಹ, ವಿದ್ಯಾದಾಸೋಹವನ್ನು ಕೊಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರ್ಬೋದು, ನನ್ನ ಪೂರ್ವಾಶ್ರಮ, ನಾನು 50 ವರ್ಷ ರಾಜಕಾರಣದಲ್ಲಿದ್ದೆ, 12 ವರ್ಷ ಶಾಸಕನಾಗಿದ್ದೆ, ಬಿ.ಎಸ್. ಯಡಿಯೂರಪ್ಪನವ್ರಿಗೆ ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದೆ, ಸಹಕಾರ ಮಂತ್ರಿಯಾಗಿದ್ದೆ ಮತ್ತು ಪ್ಲಾನಿಂಗ್ ಕಮಿಷನ್ನ ವೈಸ್ ಚೇರ್ಮನ್ ಆಗಿದ್ದೆ. ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಎಲ್ಲ ಸ್ಥಾನದಲ್ಲೂ ಇದ್ದೆ. ಆದರೆ ನಾನು ಈ ಕಡೆ ಬಂದ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಜನಾಂಗದ ಮಠಕ್ಕೆ ಒಂದು ಸ್ವಾಮಿ ಬೇಕಾಗಿತ್ತು. ಆ ಸ್ವಾಮಿ ನಾವು ಟ್ರೈನಿಂಗಿಗೆ ಕೆಲವ್ರನ್ನ ಬಿಟ್ಟಿದ್ವಿ. ಆಗ ಕೈಲಾಸ ಮಠದ ಸ್ವಾಮಿಗಳು ಹೇಳಿದ್ರು, ಸಾಧಾರಣವಾಗಿ ಸಾಮಾನ್ಯವಾಗಿ ನಾವು ಯಾರಿಗೂ ದೀಕ್ಷೆ ಶಾಸ್ತ್ರೋಕ್ತವಾಗಿ ದೀಕ್ಷೆ ಕೊಡೋದಿಲ್ಲ. ಬಾಲಗಂಗಾಧರ ಸ್ವಾಮಿ, ಈಗ ನಿರಂಜನ ಸ್ವಾಮಿ ಎಲ್ಲರೂ ಸಹ ಕೈಲಾಸ ಮಠದಲ್ಲಿ 30 ವರ್ಷ ಓದಿರ್ತಕ್ಕಂಥದ್ದು. ಅವ್ರು ಹೇಳಿದ್ರು, ಎಲ್ಲ ಸ್ವಾಮಿಗಳೂ ಇಲ್ಲೇ ಓದಿರ್ತಕ್ಕಂಥದ್ದು. ಈ ದೀಕ್ಷೆ ಕೊಡಬೇಕಾಗಿದ್ರೆ ಎರಡು ಮುಖ್ಯವಾದ ಅಂಶ. ಒಂದು, ತ್ಯಾಗವನ್ನು ಮಾಡಬೇಕು ಮಠ ಕಟ್ಟಬೇಕಾದ್ರೆ, ಮತ್ತು ದೈವ ಅನುಗ್ರಹ ಬೇಕು. ದೈವ ಅನುಗ್ರಹ ಇಲ್ಲದೆ ಇರೋರಿಗೆ ನಾವು ದೀಕ್ಷೆ ಕೊಡೋದಿಲ್ಲ. ಏಕೆಂದರೆ ನಿಮಗೆ ಬಂದು ನಮಸ್ಕಾರ ಮಾಡಬೇಕಾದ್ರೆ ನಿಮಗೆ ದೈವ ಶಕ್ತಿ ಇಲ್ಲದೆ ಇದ್ದರೆ ಅವ್ರಿಗೆ ಒಳ್ಳೇದಾಗೋದಿಲ್ಲ. ಆದ್ದರಿಂದ ನೀವು ಮಂತ್ರಿಯಾಗಿ ವಿಧಾನಸೌಧದಲ್ಲಿದ್ದೀರಾ, ನಿಮ್ಮ ಹುಡುಗರಿಗೆ ಯಾವ ದೈವಾನುಗ್ರಹ ಆಗಿಲ್ಲ, ನಿಮಗೆ ದೈವಾನುಗ್ರಹ ಆಗಿದೆ ರಾಜರಾಜೇಶ್ವರಿ, ನೀವು ದೀಕ್ಷೆ ತಗೊಂಡ್ರೆ ನಾನು ಕೊಡ್ತೀನಿ ಅಂತ ಹೇಳಿದ್ರು. ಆಗ ನಾನು ಆ ತಕ್ಷಣದಲ್ಲಿ ಮಾನಸಿಕವಾಗಿ ನನಗೆ ಒಂದು ಪರಿವರ್ತನೆಯಾಗಿ ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ನಾನು 2.5 ವರ್ಷದಲ್ಲಿ ದೀಕ್ಷೆಯನ್ನು ತೆಗೆದುಕೊಂಡು ಇವತ್ತು ಮಠದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹೀಗೆ ನಾವು ನಮ್ಮ ರಾಮಕೃಷ್ಣ ಅವರು ಇಲ್ಲಿ ಬ್ರಹ್ಮರಥೋತ್ಸವವನ್ನು ಮಾಡಿರ್ತಕ್ಕಂಥದ್ದು ಮತ್ತು ಜಾತ್ಯತೀತವಾಗಿ ಎಲ್ಲ ವರ್ಗದ ಜನಗಳನ್ನು ಸಹ ಸಮಾನ ಭಾವದಿಂದ ಕಾಣ್ತಕ್ಕಂಥ ರಾಮಕೃಷ್ಣ ಅವರು ಬಹುಶಃ ಅವರು ಜನಾನುರಾಗಿಗಳಾಗಿ ಬೆಳೀತಾ ಇದ್ದಾರೆ. ಜನಾನುರಾಗಿಗಳು ಬೆಳಿಬೇಕಾಗಿದ್ರೆ ತ್ಯಾಗ ಬೇಕು. ತ್ಯಾಗ ಇಲ್ಲದೆ ಯಾವ ಮನುಷ್ಯನೂ ಬೆಳೆಯೋದಕ್ಕಾಗೋದಿಲ್ಲ. ಆದ್ದರಿಂದ ಅವರು ಸಂಪಾದನೆ ಮಾಡ್ತಕ್ಕಂಥ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ನಿನ್ನ ಸಂಪಾದನೆಯಲ್ಲಿ 10%ರಷ್ಟನ್ನಾದರೂ ಸಹ ಸಾರ್ವಜನಿಕ ಉಪಯೋಗಕ್ಕೆ ಮಾಡಬೇಕು, ದಾನ ಮಾಡಬೇಕು ಅಂತ ಹೇಳ್ತಾನೆ. ಆ ಕೆಲಸವನ್ನು ರಾಮಕೃಷ್ಣ ಅವರು ಮಾಡ್ತಾ ಇದ್ದಾರೆ. ಬಹುಶಃ ರಾಮಕೃಷ್ಣ ಅವರ ನಡೆ ಈಗಾಗಲೇ ದೈವತ್ವದ ಕಡೆಗೆ ಹೋಗ್ತಾ ಇದೆ. ಅವ್ರು ಇನ್ನೂ ಸಹ ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಮತ್ತು ಅವರ ಎಲ್ಲ ವ್ಯವಹಾರಗಳಲ್ಲಿ ದೇವರು ಮತ್ತಷ್ಟು ಹೆಚ್ಚಿನ ಉತ್ಕೃಷ್ಟತೆಯನ್ನು ಕೊಡಲಿ ಅಂತೇಳಿ ನಾವು ದೇವರಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡ್ತೀವಿ. ಧನ್ಯವಾದ.